ಸ್ನೇಹಿತರೆ ನಮಸ್ಕಾರ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋನಲ್ಲಿ ನಾವು ಏನಂದ್ರೆ ಅಧ್ಯಾಯ ಸಂಖ್ಯೆ ಸೊ ಯಾವುದು ಅಂದ್ರೆ ಆರು, ನಿಮಗೆ ಗೊತ್ತಿದೆ ಸಹಸಂಬಂಧ ಅಂತ. ಆ ಮುಂದುವರೆದಂಥ ಭಾಗವನ್ನ ಇವತ್ತು ನಿಮ್ಮ ಒಂದು ಈ ಒಂದು ವಿಡಿಯೋನಲ್ಲಿ ನಾನು ಚರ್ಚೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ಅಂದ್ರೆ ಸೊ ಈ ಒಂದು ಅಧ್ಯಾಯದಲ್ಲಿ ಕೊನೆಯ ಪ್ರಶ್ನೆ ಅಂತ ನಾವು ಹೇಳ್ಬೋದು. ಸೊ ಇಲ್ಲಿ ಆ ಒಂದು ಆರು ಅಂಕದ ಒಂದು ಪ್ರಶ್ನೆಯನ್ನ ಇವತ್ತು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀನಿ. ಸೊ ಬಹಳಷ್ಟು ದಿನಗಳಿಂದ ನೀವೆಲ್ಲ ಡಿಮ್ಯಾಂಡ್ ಮಾಡ್ತಾ ಇದ್ರಿ, ಸೊ ಸಿಕ್ಸ್ ಅಂಕದ ಆ ಒಂದು ಡೇಟಾನ ಇಟ್ಟುಕೊಂಡು ಮಾಡಿ ಸರ್ ಅಂತ ಕೇಳಿದ್ರಿ. ಹಾಗಾಗಿ ಸ್ವಲ್ಪ ಟೈಮ್ ತಗೊಂಡಿದ್ದೀನಿ. ಸೊ ತಗೊಂಡು ಇವತ್ತು ನಿಮ್ಗೆ ಅದನ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಇದಕ್ಕಿಂತ ಪೂರ್ವದಲ್ಲಿ ಸೊ ನಿನ್ನೆ ಏನು ಮೊದಲಿನ ಒಂದು ವಿಡಿಯೋ ಇದೆಯಲ್ಲ ಸ್ನೇಹಿತರೆ, ಅದನ್ನು ನೀವು ನೋಡ್ಕೊಂಡು ಬನ್ನಿ, ಹೌದಾ? ಸೊ ನೋಡ್ಕೊಂಡು ಬಂದ್ರೆ ಇದು ಸ್ವಲ್ಪ ನಿಮ್ಗೆ ಐಡಿಯಾ ಆಗುತ್ತೆ, ಐಡಿಯಾ ಬರುತ್ತೆ. ಇಲ್ಲ ಅಂತಂದ್ರೆ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು, ಅದಕ್ಕೋಸ್ಕರ. ಸೊ ಅದ್ರದ್ದು ಬೇಸ್ ಮೇಲೆ ಇದು ಮುಂದುವರೆದಂತ ಒಂದು ಕಾನ್ಸೆಪ್ಟ್ ಇರುವಂಥದ್ದು, ಹೌದಾ? ಅದನ್ನು ಫಾರ್ಮುಲಾನೇ ಬೇರೆ ಇದೆ, ಈ ಫಾರ್ಮುಲಾನೇ ಬೇರೆ ಇದೆ, ಸೊ ಮೆಥಡ್ಸೇ ಬೇರೆ ಇದೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಸ್ವಲ್ಪ ನೀವು ಅದನ್ನು ನೋಡಿದ್ರೆ ಒಂದಿಷ್ಟು ಐಡಿಯಾ ಬರುತ್ತೆ. ಇಲ್ಲಿ ಏನಿದೆ ಈ ಪ್ರಶ್ನೆ ಅನ್ನೋವಂಥದ್ದು ನಾವು ನೋಡೋಣ. ಇಲ್ಲಿ ಈ ಪ್ರಶ್ನೆ ಏನ್ ಕೇಳ್ಬೋದು ಅಂದ್ರೆ, ಇವಾಗ ಶ್ರೇಣಿ ಸಹಸಂಬಂಧ ನೋಡಿ, ಹೌದಾ? ಸೊ ಶ್ರೇಣಿ ಸಹಸಂಬಂಧ ಗುಣಾಂಕದ ಕುರಿತು ಏನಂತಂದ್ರೆ ಗುಣಾಂಕವನ್ನು ಲೆಕ್ಕ ಹಾಕಿ ಅಥವಾ ಪಟ್ಟಿ ಮಾಡಿ ಅಂತ ಕೇಳ್ಬೋದು. ಸೊ ಹಾಗಾಗಿ ಅಲ್ಲಿ ಏನಾಗ್ತಾ ಇದೆ, ಒಂದು ಪ್ರಶ್ನೆ ನಿಮ್ಗೆ ಈ ರೀತಿಯಾದಂತ ಒಂದು ಡೇಟಾಸ್ ಅನ್ನ ಕೊಡ್ಬೋದು. ಡೇಟಾ ಮೇ ಬಿ ಹೆಚ್ಚು ಕಡಿಮೆ ಆಗ್ಬೋದು, ಇರ್ಲಿ ಪರವಾಗಿಲ್ಲ. ಬಟ್ ಇವಾಗ ಈ ಡೇಟಾನ ಇಟ್ಟುಕೊಂಡು ನಿಮ್ಗೆ ಸೊ ಇದು ಹೇಗೆ ಮಾಡಬೇಕು ಅನ್ನೋಂಥದ್ದು ನಿಮ್ಗೆ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. ಸೊ ಇದನ್ನೇ ನಾವು ಇಂಗ್ಲಿಷ್ನಲ್ಲಿ ತಗೊಂಡಾಗ calculate the coefficient of correlation ಅಂತ ಕರಿತಾ ಇದೀವಿ, ಅಥವಾ ರ್ಯಾಂಕ್ Correlation ಅಂತ ಕರಿತೀವಿ, ಸರಿನಾ? So coefficient of rank correlation ಅಂತ ನಾವು ಅದನ್ನ ಹೇಳ್ತೀವಿ. ಸೊ ಇದನ್ನೇ ಪ್ರಶ್ನೆ ಏನಂತಂದ್ರೆ ಈ ರೀತಿಯಾಗಿ ಇರುತ್ತೆ. ಸೊ ಏನೂ ಇಲ್ಲ, ಸಿಂಪಲ್ ಇದೆ ಸ್ನೇಹಿತರೆ. ಇಲ್ಲಿ ಎಷ್ಟು ಕಾಲಮ್ ಇದಾವ ನೋಡ್ಕೊಳ್ಳಿ ಒಂದ್ಸಲ. ಆಲ್ರೆಡಿ ಎಕ್ಸ್ ಕಾಲಮ್ ಅನ್ನೇ ನಾನು ಯಾವ ಸಿಟೀಸ್ ಅನ್ನ ಏನ್ ಮಾಡಿದೀನಿ, ವರ್ಟಿಕಲ್ ಲೈನ್ ಒಳಗೆ ತಗೊಂಡಿದ್ದೀನಿ. ಸೊ ಅಲ್ಲಿ ಹಾರಿಜಾಂಟಲ್ ಅಲ್ಲಿ ಇರುತ್ತೆ, ಅದನ್ನ ವರ್ಟಿಕಲ್ ಅಲ್ಲಿ ನೀವು ತಗೊಳ್ಬೇಕು. ಸೊ ಆಲ್ರೆಡಿ ಈ ಡೇಟಾಸ್ ಇದಾವೆ ನೋಡ್ಕೊಳ್ಳಿ, ಏಯ್ಟೀನ್, ಟ್ವೆಂಟಿ ಏಟ್, ತರ್ಟಿ ಫೈವ್ ಎಲ್ಲ ಇದಾವೆ. ಇದ್ರೊಳಗ ಮೇನ್ ಮುಖ್ಯವಾಗಿ ಬೇಕಾಗಿರುವಂಥದ್ದು ನೋಡ್ಕೊಳ್ಳಿ ಸ್ನೇಹಿತರೆ. ಇಲ್ಲಿ ಏನಾಗಿರುತ್ತೆ ಅಂದ್ರೆ ಹೈಯೆಸ್ಟ್ ಇರುವಂಥದ್ದು ಫಸ್ಟ್ ರ್ಯಾಂಕ್, ನೆನ್ಪಿಟ್ಕೊಳ್ಳಿ. ಅದಾದ ನಂತರ ಸೆಕೆಂಡ್ ಯಾವ್ದಿದೆ ಅದು ಮತ್ತೆ ಸೆಕೆಂಡ್ ರ್ಯಾಂಕ್. ನೆಕ್ಸ್ಟ್ ಅದಕ್ಕಿಂತ ಆದ ನಂತರ ನೆಕ್ಸ್ಟ್ ಯಾವ್ದು ಹೈಯೆಸ್ಟ್ ಇದೆ, ಅದಾದ ನಂತರ ಅದು ಮೂರನೇ ರ್ಯಾಂಕ್, ನೆಕ್ಸ್ಟ್ ನಾಲ್ಕನೇ ರ್ಯಾಂಕ್, ಐದನೇ ರ್ಯಾಂಕ್. ಈಗ ಅದರ ಮಧ್ಯದಲ್ಲಿ ಒಂದೆರಡು ಸಲ ಏನಾಗುತ್ತೆ ಅಂತಂದ್ರೆ ರಿಪೀಟ್ ಬಂದಿರುತ್ತೆ ಸ್ನೇಹಿತರೆ. ಆ ರಿಪೀಟ್ ಬಂದಾಗ ಅಲ್ಲಿ ಸ್ವಲ್ಪ ವಿಧಾನ ಬೇರೆ ಆಗುತ್ತೆ, ಹೌದಾ? ಏನಾಗುತ್ತೆ ಅಂತ ಅನ್ನೋಂಥದ್ದು ನೋಡೋಣ. ಇವಾಗ ಡೈರೆಕ್ಟ್ ಆಗಿ ನಿಮ್ಗೆ ಏನ್ ಬರ್ತೀನಿ, ಕಂಟೆಂಟ್ಗೆ ಬರ್ತೀನಿ. ಇಲ್ಲಾಂದ್ರೆ ಸ್ವಲ್ಪ ಲೆಂದಿ ಆಗುತ್ತೆ ಸ್ನೇಹಿತರೆ. ಫಾರ್ಮುಲಾ ಹಾಕಿ ಅವೆಲ್ಲ ಪ್ರಾಬ್ಲಮ್ಸ್ ಮಾಡತ್ತನ ಸ್ವಲ್ಪ ಟೈಮ್ ಹಿಡುತ್ತೆ, ಅದಕ್ಕೆ ಇಲ್ಲಿ ಫಾಸ್ಟ್ ಹೋಗೋಣ. ಇವಾಗ ನೋಡಿ ಸ್ನೇಹಿತರೆ, ಮೊದಲು ಹೇಳಿದ್ದು ಇಲ್ಲಿ ನೋಡಿ ಹೈಯೆಸ್ಟ್ ಯಾವ್ದಿದೆ ನೋಡ್ಕೊಳ್ಳಿ, ಇಲ್ಲಿ ಫಾರ್ಟಿ ಏಟ್ ಇದೆ. ನಾವು ಆರ್ ಆರ್ ಎಕ್ಸ್ ಮಾಡಬೇಕಾಗಿದೆ, ಎಕ್ಸ್ ಕಾಲಮ್ ಅನ್ನ ರ್ಯಾಂಕ್ ಕಂಡು ಹಿಡಿಬೇಕಾಗಿದೆ, ಅದಕ್ಕಿದು. ಸೊ ಹಾಗಾಗಿ ಇಲ್ಲಿ ಫಾರ್ಟಿ ಏಟ್ ಅದ, ಇದಕ್ಕೆ ಒಂದು ಕೊಡ್ತೀನಿ ನೆನ್ಪಿಟ್ಕೊಳ್ಳಿ, ಇದು ಒಂದನೇ ರ್ಯಾಂಕ್. ಇದಾದ ನಂತರ ಫಾರ್ಟಿ ಫೋರ್ ಇದೆ, ಇಲ್ಲಿದೆ, ಇದು ಟೂ ಆಗುತ್ತೆ, ಸರಿನಾ? ಇದು ಟೂ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಹಾ, ಇದಾದ ನಂತರ ನೆಕ್ಸ್ಟ್ ನೋಡಿ, ಈಗ ತರ್ಟಿ ಸೆವೆನ್ ಇದೆ, ಇಲ್ಲಿ ನೋಡಿ ತರ್ಟಿ ಸೆವೆನ್, ಇದು ಥರ್ಡ್ ರ್ಯಾಂಕ್ ಆಗುತ್ತೆ ಸ್ನೇಹಿತರೆ. ಥರ್ಡ್ ರ್ಯಾಂಕ್ ನೋಡ್ರಿ, ಒಂದನೇ ರ್ಯಾಂಕ್, ಎರಡನೇ ರ್ಯಾಂಕ್, ಇದು ಮೂರನೇ ರ್ಯಾಂಕ್. ಈಗ ಇದಾದ ನಂತರ ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇವಾಗ ಟ್ವೆಂಟಿ ಸಿಕ್ಸ್ ಉಳಿತು, ತರ್ಟಿ ಫೈವ್ ಮತ್ತೆ thirty five twenty eight eighteen ಉಳಿತು, ಸರಿನಾ? ಇವಾಗ ನಮ್ಗೆ ಎರಡು ಸಲ ರಿಪೀಟ್ ಆಗಿದೆ ಸ್ನೇಹಿತರೆ, ಹೌದಾ? So thirty five thirty five two times ನಮ್ಗೆ ರಿಪೀಟ್ ಆಗಿದೆ. ಹಾಗಾಗಿ ನಾವ್ ಏನ್ ಮಾಡ್ಬೇಕು ಅಂದ್ರೆ ಈಗ ಆಲ್ರೆಡಿ ಒಂದು ಎರಡು ಮೂರು, ಈಗ ನಾಲ್ಕನೇದು ಮತ್ತೆ ಐದನೇದು ಕಂಡುಹಿಡಿಬೇಕಾಗಿದೆ. ಅದಕ್ಕೆ ನಾವು ಫೋರ್ ಪ್ಲಸ್ ಫೈವ್ ಅಂತ ಮಾಡ್ಕೊಳ್ಳೋಣ ಸ್ನೇಹಿತರೆ, ಡಿವೈಡ್ ಬೈ ಟು. ಯಾಕಂತಂದ್ರೆ ನೋಡಿ ಸ್ನೇಹಿತರೆ, ಮೊದಲೇದು ಒಂದು ಮತ್ತು ಎರಡು ಇದೆ, ಆ ನಂತರ ಮೂರಿದೆ, ಇವಾಗ ನಾಲ್ಕು. ಈಗ ತರ್ಟಿ ಫೈವ್ಗೆ ನಾಲ್ಕು ಕೊಡ್ಬೇಕಾ, ತರ್ಟಿ ಫೈವ್ ಎರಡು ತರ್ಟಿ ಫೈವ್ ಇದಾವೆ, ಹಾಗಾಗಿ ಅಲ್ಲಿ ನಮ್ಗೆ ಕನ್ಫ್ಯೂಸ್ ಆಗುತ್ತೆ. ಅದಕ್ಕೆ ಏನ್ ಮಾಡ್ಬೇಕು ಅಂತಂದ್ರೆ ತರ್ಟಿ ಫೈವ್ ತರ್ಟಿ ಫೈವ್ ಏನದಲ್ಲ, ಇದು ಎಷ್ಟನೇದು, ಇದಕ್ಕೆ ನಾವೇನ ನೋಡೋಣ, ಫೋರ್ ಅಂತ ಅನ್ನೋಣ, ಸರಿನಾ? ಫೋರ್ ಮತ್ತು ಫಿಫ್ತ್ ಅಂತ. ಅದಕ್ಕೋಸ್ಕರ ಏನ್ ಮಾಡೀನಿ, four plus five is equal to ಏನಾಗುತ್ತೆ, ನೈನ್ ಆಗುತ್ತೆ, ಸರಿನಾ? ನೈನ್ ಡಿವೈಡ್ ಬೈ ಟು, ಯಾಕಂದ್ರೆ ಟೂ ಡಿಜಿಟ್ ಅದಾವ. ಒಂದ್ ವೇಳೆ ಮೂರು ಬರ್ಬೋದು, ತ್ರೀ ಬರ್ಬೋದು, ಫೋರ್ ಬರ್ಬೋದು, ಫೈವ್ ಬರ್ಬೋದು. ಫೈವ್ ಬಂತಂದ್ರೆ ಫೈವ್ ಲಿಂತ ಡಿವೈಡ್ ಮಾಡಿ, ತ್ರೀ ಬಂತಂದ್ರೆ ತ್ರೀ ಲಿಂತ ಡಿವೈಡ್ ಮಾಡಿ. ಇವಾಗ ನೋಡ್ರಿ, two one za two, four za eight, next point ಉಳಿತದಲ್ರಿ. So ಇವಾಗ ಏನಾಗುತ್ತೆ, ಫೋರ್ ಪಾಯಿಂಟ್ ಫೈವ್ ಬಂತು ಸ್ನೇಹಿತರೆ. ಹಾಗಾಗಿ ಸೊ ಇವಾಗ ನೋಡ್ರಿ, ಈ ತರ್ಟಿ ಫೈವ್ದು ಫೋರ್ ಪಾಯಿಂಟ್ ಫೈವ್ ವ್ಯಾಲ್ಯೂ ಬರಿಬೇಕು, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಇಲ್ಲೂ ಕೂಡ ಫೋರ್ ಪಾಯಿಂಟ್ ಫೈವ್ನೇ ಬರಿಬೇಕು, ಬರೆಯೋದು ಮಾತ್ರ ಫೈವ್. ಬಟ್ ನಾವು ಇಲ್ಲಿ ಈ ಪ್ರೊನೌನ್ಸಿಯೇಷನ್ ಅಥವಾ ಅದನ್ನ ನಾವು ಹೇಗೆ ಕನ್ಸಿಡರ್ ಮಾಡಬೇಕು ಅಂದ್ರೆ, ಸೊ ಒಂದಾಯ್ತು, ನೆಕ್ಸ್ಟ್ ಎರಡಾಯ್ತು, ಮೂರಾಯ್ತು, ನಾಲ್ಕಾಯ್ತು, ಐದಾಯ್ತು, ಇವಾಗ ಐದಾಯ್ತು. ಈಗ ನೆಕ್ಸ್ಟ್ ನಾವು ಎಲ್ಲಿಗೆ ಹೋಗ್ಬೇಕು, ಆರಕ್ಕೆ ಹೋಗ್ಬೇಕು, ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಇಲ್ಲಿ ಮತ್ತೆ ನೀವು ಫೋರ್ ಪಾಯಿಂಟ್ ಫೈವ್ ಬಂದಿದೆ, ಫಿಫ್ತ್ ಬರ್ದಿಲ್ಲ ಅಂತ ಅನ್ಬೇಡ, ಅದಕ್ಕೋಸ್ಕರ ಹೇಳ್ತಾ ಇದೀನಿ ನೋಡ್ರಿ. ಒಂದು ಎರಡು ಮೂರು ನಾಲ್ಕು ಐದು, ಸರಿನಾ? ಐದು. ಇವಾಗ ಆರನೇ ರ್ಯಾಂಕಿಗೆ ಕೊಡ್ಬೇಕು ನಾವು. ಆರನೇ ರ್ಯಾಂಕ್ ಎಲ್ಲಿದೆ ನೋಡಿ, ಇಲ್ಲಿ ಟ್ವೆಂಟಿ ಸಿಕ್ಸ್ ಇದೆ, ಟ್ವೆಂಟಿ ಏಟ್ ಇದೆ, ಟ್ವೆಂಟಿ ಏಟ್ ಆರನೇ ರ್ಯಾಂಕ್ ಆಗುತ್ತೆ, ಸರಿನಾ? ಆರನೇ ರ್ಯಾಂಕ್. ನೆಕ್ಸ್ಟ್ ನೋಡಿ, ಇದು ಟ್ವೆಂಟಿ ಸಿಕ್ಸ್ ಆದ ನಂತರ ಟ್ವೆಂಟಿ ಸಾರಿ ಟ್ವೆಂಟಿ ಏಟ್ ಆದ ನಂತರ ಟ್ವೆಂಟಿ ಸಿಕ್ಸ್ ಬರುತ್ತೆ. ಇವಾಗ ಆರು ಆದ ನಂತರ ನೆಕ್ಸ್ಟ್ ಇದು ಏಳನೇ ರ್ಯಾಂಕ್, ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಏಳನೇ ರ್ಯಾಂಕ್. ಈಗ ಕೊನೆಗೆ ಉಳಿದಿದ್ದು ಏಯ್ಟೀನ್, ಸರಿನಾ? ಆ ಏಯ್ಟೀನ್ ಯಾವುದು ಅಂದ್ರೆ ಎಂಟನೇ ರ್ಯಾಂಕ್, ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಎಂಟು ಎಂಟು ನಂಬರ್ ಅವ, ನೆನ್ಪಿಟ್ಕೊಳ್ಳಿ, ಏಟ್ ನಂಬರ್ಸ್ ಅವಲ್ಲ, ಏಟ್ ನಂಬರ್ಸ್. ಈಗ ನೋಡ್ರಿ, ಒಂದ್ಸಲ ಹೇಳಿರ್ತೀನಿ, ಒಂದು ಇದು ಒಂದನೇ ರ್ಯಾಂಕ, ಎರಡನೇ ರ್ಯಾಂಕ, ಮೂರನೇ ರ್ಯಾಂಕ, ಐದು, ಹಾ ನಾಲ್ಕು ಮತ್ತು ಐದನೇ ರ್ಯಾಂಕ್, ಹೌದಾ? ಆರನೇ ರ್ಯಾಂಕ, ಏಳನೇ ರ್ಯಾಂಕ, ಎಂಟನೇ ರ್ಯಾಂಕ್. ಇದು ಒಂದು ಕ್ಲಿಯರ್ ಆಯ್ತಾ? ಎಸ್, ಇಷ್ಟೇ ನೋಡಿ. ಈಗ next R Y, R Y ಅಂದ್ರೆ ಎರಡನೇ ಲೈನ್. ಈಗ ನೋಡಿ ಏಯ್ಟಿ ತ್ರೀ ಅದ, ಇಲ್ಲ ಹೈಯೆಸ್ಟ್ ಇದೆ ಅದ, ಅದಕ್ಕೋಸ್ಕರ ಇದು ಫಸ್ಟ್ ರ್ಯಾಂಕ್ ಬರ್ತದ ನೋಡ್ರಿ, ಹೌದಾ? First rank. ಈಗ ಇದಾದ ನಂತರ ನೆಕ್ಸ್ಟ್ ಫಿಫ್ಟಿ ಒನ್, ಇಲ್ಲಿ ಟೂ ಬರುತ್ತೆ, ಹೌದಾ? ಸೊ ನೆಕ್ಸ್ಟ್ ಇದಾದ ನಂತರ ಫಿಫ್ಟಿ ಒನ್ ಆದ ನಂತರ ಫೋರ್ಟಿ ಸೆವೆನ್ ಅದ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. ಫೋರ್ಟಿ ಸೆವೆನ್ ಇದು ಥರ್ಡ್ ರ್ಯಾಂಕ್ ಸ್ನೇಹಿತರೆ, ಥರ್ಡ್ ರ್ಯಾಂಕ್. ನೆಕ್ಸ್ಟ್ ಇದಾದ ನಂತರ ನೆಕ್ಸ್ಟ್ ಫೋರ್ಟಿ ಸಿಕ್ಸ್ ಅದ, ಫೋರ್ಟಿ ಸಿಕ್ಸ್ ಇದು ಫೋರ್ತ್ ರ್ಯಾಂಕ್ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಆಯ್ತಾ? ಇವಾಗ ನೋಡಿ ಸ್ನೇಹಿತರೆ ಏನಾಗಿದೆ ಅಂದ್ರೆ thirty four thirty four thirty four three ಸಲ ಡಿಜಿಟ್ ಬಂದಿದೆ, ತ್ರೀ ಸಲ ರಿಪೀಟ್ ಆಗಿದೆ. ಇವಾಗ ಏನ್ ಮಾಡ್ಬೇಕು? ಆಲ್ರೆಡಿ ನಿಮ್ಗೆ ಹೇಳ್ದಲ್ಲ, ಒಂದು ಎರಡು ಮೂರು ನಾಲ್ಕು, ನಾಲ್ಕು ಅದ. ಈಗ ನಮ್ಗೆ ಏನ್ ತಗೋಬೇಕು? ಐದನೇ ನೆನ್ಪಿಟ್ಕೊಳ್ಳಿ, five plus six plus seven. ಯಾಕಂತ ತಗೊಳಕತ್ತೀನಿ? ಸೊ ಇಲ್ಲಿ ನೋಡಿ ಸ್ನೇಹಿತರೆ, ಇಷ್ಟೇ ಏನಾಗಿದೆ, ಆಲ್ರೆಡಿ ನಮ್ಗೆ ನಾಲ್ಕು ರ್ಯಾಂಕ್ ಸಿಕ್ಬಿಟ್ಟಿದೆ. ಹಾ, ಒಂದು ಎರಡು ಮೂರು ನಾಲ್ಕು, ನಾಲ್ಕು ಸಿಕ್ಕಿದೆ. ಇವಾಗ ನಮ್ಗೆ ಐದು ಆರು ಏಳು ಸಿಗ್ಬೇಕಾಗಿದೆ. ಬಟ್ ಇಲ್ಲಿ ಏನಾಗಿದೆ ಸಮಸ್ಯೆ, ಥರ್ಟಿ ಫೋರ್ ತರ್ಟಿ ಫೋರ್ ಮೂರ್ ಸಲ ರಿಪೀಟ್ ಬಂದಿದೆ. ಹಾಗಾಗಿ ನಾವು ಅನ್ಕೊಳ್ಳೋಣ ಇದು ಐದನೇ ರ್ಯಾಂಕು, ಆರನೇ ರ್ಯಾಂಕು, ಏಳನೇ ರ್ಯಾಂಕ್ ಆಗುತ್ತೆ ಅಂತ ಅನ್ಕೊಳ್ಳೋಣ ಸುಮ್ಮನೆ, ಹೌದಾ? ಅದಕ್ಕೋಸ್ಕರ ನಾನು ನಂಬರ್ ಕೊಟ್ಟಿದ್ದೀನಿ ಐದು ಆರು ಏಳು ಅಂತ, ಸರಿನಾ? ಇವಾಗ ನೋಡಿ ಸ್ನೇಹಿತರೆ, ಐದು ಮತ್ತು ಆರು ಹನ್ನೊಂದು ಆಗಿತ್ತು, ಹನ್ನೊಂದು ಪ್ಲಸ್ ಏಳು ಹದಿನೆಂಟು ಆಗುತ್ತೆ, ಹದಿನೆಂಟು, ಸರಿನಾ? ಈಗ ಭಾಗಿಲೆ ಮೂರು, ನಾ ಮೊದ್ಲು ಹೇಳ್ದಲ್ಲ, ಮೊದಲ ಇವೆರಡು ಇತ್ತು, ಎರಡು ಇದ್ದಿದ್ದಕ್ಕೋಸ್ಕರ ಎರಡ್ಲಿಂತ ಡಿವೈಡ್ ಮಾಡಿ, ಈ ಮೂರು ಬಂದಿದ್ದಕ್ಕೋಸ್ಕರ ಮೂರ್ಲಿಂತ ಡಿವೈಡ್ ಮಾಡ್ತಾ ಇದ್ದೀನಿ, ಇಷ್ಟೇ ಸಿಂಪಲ್. ಇವಾಗ ನೋಡ್ರಿ, ಮೂರು ಒಂದ್ಲೆ ಮೂರು, ಮೂರು ಆರ್ಲೆ ಹದಿನೆಂಟು, ಸರಿನಾ? ಆರು ಬರುತ್ತೆ ಸ್ನೇಹಿತರೆ. ಇವಾಗ ನೋಡಿ, ಸೊ ಮೊದ್ಲಿದಕ್ಕ ಫೋರ್ ಪಾಯಿಂಟ್ ಫೈವ್ ಬಂದಿದ್ದಕ್ಕ four point five four point five ಇಟ್ಟಿವಿ. ಇವಾಗ ಏನ್ ಮಾಡ್ಬೇಕು, ಎಲ್ಲಾ ಕಡೆ ಆರು ಆರು ಇಡ್ಬೇಕ್ರಿ, ಸಿಕ್ಸ್ ಸಿಕ್ಸ್ ಇಡ್ಬೇಕು, ನೆನ್ಪಿಟ್ಕೊಳ್ಳಿ, ಹೌದಾ? ಸಿಕ್ಸ್ ಸಿಕ್ಸ್ ಇಡ್ಬೇಕು. ಇವಾಗ ನೋಡ್ರಿ, ಸೊ ಒಂದು ಎರಡು, ನೆಕ್ಸ್ಟ್ ಮೂರು ನಾಲ್ಕು ಐದು ಆರು ಏಳು, ಏಳು ರ್ಯಾಂಕ್ ಆಯ್ತು. ಇವಾಗ ಒಂದು ಉಳಿತು, ಒಂದು ಎಲ್ಲಿ ಉಳಿದಿದೆ ನೋಡ್ರಿ, ಹೌದಾ? ಇಲ್ಲಿ ಉಳಿದಿದೆ ನೋಡ್ರಿ, ಹೌದಾ? ಇದು ಇದು ಏನಂದ್ರೆ ಎಂಟನೇ ರ್ಯಾಂಕ್ ಸ್ನೇಹಿತರೆ. ಯಾಕೆ ಎಂಟನೇ ರ್ಯಾಂಕ? ಆಲ್ರೆಡಿ ಒಂದಿದೆ, ಎರಡಿದೆ, ಮೂರಿದೆ, ನಾಲ್ಕಿದೆ, ಹೌದಾ? ಇವಾಗ ಐದು ಆರು ಏಳು, ಏಳು ಆದ ನಂತರ ಎಂಟು, ಸರಿನಾ? ಎಂಟು, ಇಷ್ಟೇ ನೋಡಿ ಸ್ನೇಹಿತರೆ. ಈಗ ಇದಾದ ನಂತರ ನೆಕ್ಸ್ಟ್ ಡಿ, ಡಿ ಕಾಲಮ್ ಅಂತಂದ್ರೆ R X minus R Y ಅಂತ ನೋಡ್ರಿ. ಆರ್ ಎಕ್ಸ್ ಎಷ್ಟದ? ಏಟ್ ಮೈನಸ್ ಒನ್ ಮಾಡ್ರಿ, ಹೌದಾ? ಸೊ ಏನಾಗುತ್ತಾ? ಸೆವೆನ್ ಆಗುತ್ತಾ. ಸಿಕ್ಸ್ ಮೈನಸ್ ಟೂ ಮಾಡ್ರಿ, ಎಷ್ಟಾಗುತ್ತೆ ನೋಡ್ರಿ? ಫೋರ್ ಆಗುತ್ತೆ, ಫೋರ್. ಇವಾಗ ನೋಡಿ ಇಲ್ಲಿ ಏನಾಗಿದೆ, ಫೋರ್ ಪಾಯಿಂಟ್ ಫೈವ್ ಅದ. ಸೊ ಇಲ್ಲಿ ನೋಡಿ four point five minus six, ಯಾಕೆ ಮೈನಸ್ ಸಿಕ್ಸ್? ಇಲ್ಲಿ ಏನಾಗುತ್ತೆ ಅಂದ್ರೆ ಇದನ್ನ ನಾವು ಇವಾಗ ಕ್ಯಾಲ್ಸಿ ಮಾಡೋಣ, ಹೌದಾ? ಎಷ್ಟು ಬರುತ್ತೆ ಅಂತ ನೋಡೋಣ. ಫೋರ್ ಪಾಯಿಂಟ್ ಫೈವ್ ಇದೆ, ಸರಿನಾ? Four point five minus six, six ಇದೇನೆ, ಎಷ್ಟಿದೆ ರೀ? Minus six, correct. Is equal to ಏನಾಗುತ್ತೆ ಅಂದ್ರೆ ಮೈನಸ್ ಒನ್ ಪಾಯಿಂಟ್ ಫೈವ್ ಬಂತು, ಸರಿನಾ? ಅದೇ ಒನ್ ಪಾಯಿಂಟ್ ಫೈವ್ ಇಲ್ಲಿ ಇಡಬೇಕು, ಅದು ಯಾವುದು? ಮೈನಸ್. ಯಾಕಂದ್ರೆ ಇಲ್ಲಿ ಫಾರ್ಮುಲಾ ಪ್ರಕಾರ ಮಾಡೋಣ ಸ್ನೇಹಿತರೆ, ಏನ್ ತೊಂದರೆ ಇಲ್ಲ, ಹೌದಾ? ಸೊ ಅದಕ್ಕೋಸ್ಕರ ನೀವು ನೆನ್ಪಿಟ್ಕೊಳ್ಳಿ. ಇದಾದ ನಂತರ ನೆಕ್ಸ್ಟ್ ನೋಡ್ರಿ, ಇವಾಗ ಎರಡು ಮೈನಸ್ ಆರ್ ಮಾಡ್ರಿ, ಹೌದಾ? ಸೊ ಈಗ ಎರಡು ಇಲ್ಲಿದೆ, ಮೈನಸ್ ಆರ್ ಇದೆ. ಸೊ ಇವಾಗ ಮೈನಸ್ ಎಷ್ಟಾಗುತ್ತೆ ನೋಡ್ಕೊಳ್ಳಿ, ನಾಲ್ಕು, ಕರೆಕ್ಟಾ? ಸೊ ಮೈನಸ್ ನಾಲ್ಕು. ನೆಕ್ಸ್ಟ್ ನೋಡಿ, ಈಗ four point six already four point five ಇದೆ, ಮತ್ತೆ ಇದ್ರಾಗ ಸೊ ಸೇಮ್ ಬರುತ್ತೆ, ಒನ್ ಪಾಯಿಂಟ್ ಫೈವ್ನೇ ಬರುತ್ತೆ, ಇರಲಿ. ಇದಾದ ನಂತರ ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಯಾವ್ದು ಉಳಿತು ಇವಾಗ? ಸೆವೆನ್ ಒಳಗೆ ಏಟ್ ಕಳೀರಿ, ಒನ್ ಉಳಿತೆ, ಒನ್. ನೆಕ್ಸ್ಟ್ ತ್ರೀ ಒಳಗೆ ಫೋರ್ ಕಳೀರಿ, ಒನ್ ಉಳಿತೆ, ಒನ್. ನೆಕ್ಸ್ಟ್ ಈಗ ಒನ್ ಒಳಗ ತ್ರೀ ಕಳೀರಿ, ಟೂ ಉಳಿತದ, ಸರಿನಾ? ಟೂ ನೆನ್ಪಿಟ್ಕೊಳ್ಳಿ. ಇವಾಗ ಇದನ್ನ ಏನ್ ಮಾಡೋಣ ಅಂತಂದ್ರೆ, ಸೊ ಇವಾಗ ಮಲ್ಟಿಪಲ್ ಎಲ್ಲಾನು ಕೂಡ ಏನಂತ ಡಿ ಇಂಟು ಡಿ ಮಾಡಿದ್ರೆ ಡಿ ಸ್ಕ್ವೇರ್ ಆಗುತ್ತೆ, ಸರಿನಾ? ಇವಾಗ ನೋಡಿ, ಈಗ ಫಸ್ಟ್ ಒನ್ ಅದ್ರಿ, ಹಾ ಸೆವೆನ್ ಇಂಟು ಸೆವೆನ್ ಮಾಡ್ರಿ, ಏಳು ಏಳು ನಲವತ್ತೊಂಬತ್ತು, ಹಾ ಫಾರ್ಟಿ ನೈನ್. ನೆಕ್ಸ್ಟ್ ನಾಲ್ಕು ನಾಲ್ಕಲೆ ಹದಿನಾರು, ಸರಿನಾ? ಇವಾಗ ಒನ್ ಪಾಯಿಂಟ್ ಫೈವ್ ಅದ ಸ್ನೇಹಿತರೆ, one point five into one point five, ಸರಿನಾ? ಸೊ ಇಲ್ಲಿ ಏನಾಗುತ್ತೆ, ಟೂ ಪಾಯಿಂಟ್ ನೆನ್ಪಿಟ್ಕೊಳ್ಳಿ ಟೂ ಫೈವ್. ಈಗ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, ಪ್ಲಸ್ ಬರೆಯುವಂತ ಅವಶ್ಯಕತೆ ಇಲ್ಲ, ಹಾಗಾಗಿ ಬರೆದಿಲ್ಲ. Next four into four, so ಏನಾಗ್ತದ, ನಾಲ್ಕು ನಾಲ್ಕಲೆ ಹದಿನಾರು, ಹೌದಾ? ಯಾಕೆ ಇಲ್ಲಿ ಏನಾಗ್ತದ, ಮೈನಸ್ ಇದ್ರೂ ಪ್ಲಸ್ ಆಗುತ್ತೆ, ಯಾಕಂದ್ರೆ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, ಸರಿನಾ? ಇವಾಗ ಒನ್ ಪಾಯಿಂಟ್ ಫೈವ್ ಇದ್ದಿದ್ದು ಸೇಮ್ ಇಲ್ಲಿ ಟೂ ಪಾಯಿಂಟ್ ಟೂ ಫೈವ್ ಬಂತು ಸ್ನೇಹಿತರೆ, ಸರಿನಾ? ಎಸ್. ನೆಕ್ಸ್ಟ್ ನೋಡ್ರಿ, ಒನ್ ಇಂಟು ಒನ್ ಒನ್ ಮಾಡ್ರಿ. So next one into one one, next two into two ಮಾಡ್ರಿ, ಎಷ್ಟಾಗುತ್ತೆ ಅಂತಂದ್ರೆ ಫೋರ್, ಸರಿನಾ? ಫೋರ್. ನೋಡ್ಕೊಳ್ಳಿ ಸ್ನೇಹಿತರೆ ಇಷ್ಟು. ಇವಾಗ ನಾವ್ ಏನ್ ಮಾಡ್ಬೇಕ್ರಿ, ಇವೆಲ್ಲ ಕೂಡ್ಸ್ಕೋಬೇಕು ಸ್ನೇಹಿತರೆ ಎಲ್ಲಾನು ಕೂಡ, ಯಾಕಂದ್ರೆ ನಮ್ಗೆ ಸಮಿಷನ್ ಡಿ ಸ್ಕ್ವಯರ್ ಬೇಕಾಗಿದೆ, ಹೌದಾ? ಸಮಿಷನ್ ಡಿ ಸ್ಕ್ವಯರ್ ಇಲ್ಲಿದೆ ನೋಡಿ, ಹೌದಾ? ಫಾರ್ಮುಲಾ ಮೊದಲೇ ಹಾಕೊಂಡು ಇಟ್ಕೊಂಡಿದ್ದೀನಿ, ಸೊ ಲೆಂತಿ ಆಗತ್ತೆ ಅಂತ ಅದಕ್ಕೋಸ್ಕರ ಅದಕ್ಕೆ ಇವೆಲ್ಲಾನು ಕೂಡ್ಸ್ಕೊಳ್ಳೋಣ ಸ್ನೇಹಿತರೆ. ಮೊದಲನೇದಾಗಿ ನೋಡ್ರಿ, ಫಸ್ಟ್ ಒನ್ ಹೇಳ್ತೀನಿ ಫೋರ್ಟಿ ನೈನ್, ಹೌದಾ? ನಿಮ್ಮ ಹತ್ರ ಕೆಲಸ ಇರುತ್ತೆ, ಫಾಸ್ಟ್ ಮಾಡಿ. ಸೊ ನೆಕ್ಸ್ಟ್ ಸಿಕ್ಸ್ಟೀನ್ ಇದೆ, plus two point two five plus next sixteen plus next two point two five plus next one plus one plus next ಇನ್ನೊಂದು ಉಳಿತ್ರಿ four. So is equal to ಏನಾಯಿತು ಅಂದರೆ so ninety one point five ಬಂತು ಸ್ನೇಹಿತರೆ. ಎಷ್ಟು ಬಂತು? Ninety one point five. ಇದು ಭಾಳ ಇಂಪಾರ್ಟೆಂಟ್ ಸ್ನೇಹಿತರೆ. ಇಷ್ಟಂತೂ ಬಂತು, ಸರಿನಾ? ಇಷ್ಟು ಮಾಡಿದ್ರೆ ಇಲ್ಲಿ ಏನಾಗ್ತಾ ಇದೆ ನಿಮ್ಗೆ, ಸೊ ಟೋಟಲ್ ನಿಮ್ಗೆ ಎರಡರಿಂದ ಮೂರು ಮಾರ್ಕ್ಸ್ ಬರುತ್ತೆ ಅಷ್ಟೇ, ಹೌದಾ? ಎರಡು ಎರಡೇ ಅಂತ ಹೇಳಿರಿ. ಸೊ ಉಳಿದಿದ್ದೆಲ್ಲನೂ ಕೂಡ ಫಾರ್ಮುಲಾ ಮ್ಯಾಗೆ ಮತ್ತು ಅದಕ್ಕೆ ಏನಾಗ್ತಾ ಇದೆ, ಆ ಫಾರ್ಮುಲಾಗೆ ನೀವು ಯಾವ ರೀತಿಯಾಗಿ ಸೊ ಆನ್ಸರ್ ಮಾಡಿದಿರಿ ಅನ್ನೋದ್ರ ಮೇಲೆ ಹೋಗುತ್ತೆ ಸ್ನೇಹಿತರೆ, ಸರಿನಾ? ಇಷ್ಟಂತೂ ಕ್ಲಿಯರ್ ಆಯ್ತಾ? ಇವಾಗ ನೋಡಿ ಸ್ನೇಹಿತರೆ, ನಾನೇನ್ ಮಾಡ್ತೀನಿ ಅಂದ್ರೆ ಮುಂದುವರೆದಂಥ ಭಾಗ, ಈ ಮುಂದುವರೆದಂಥ ಭಾಗದಲ್ಲಿ ಏನ್ ಮಾಡ್ತೀನಿ, ಈಗ ಆಲ್ರೆಡಿ ಇಷ್ಟಂತೂ ಫಾರ್ಮುಲಾ ಹಾಕೊಂಡಿದ್ದೀನಿ ನಾನು ಮೊದ್ಲಿಂದ ಅದ, ಈ ಫಾರ್ಮುಲಾ ಪ್ರಕಾರ ಮುಂದೆ ಹೋಗ್ಬೇಕು, ಸರಿನಾ? ಎಸ್. ಸೊ ಇದು ಏನ್ ಮಾಡ್ಕೊಡ್ರಿ, ಫಾಸ್ಟ್ ಆಗಿ ಒಂದ್ ಕಡೆ ನೀವು ಇಳಿಸ್ಕೊಂಡ್ ಬಿಡ್ರಿ, ಹೌದಾ? ಇಲ್ಲ ಅಂತಂದ್ರೆ ಸೊ ನನ್ಗೆ ಯಾಕಂದ್ರೆ ಇಷ್ಟು ಏರಿಯಾನೇ ಸಾಕಾಗೋದಿಲ್ಲ ನನಗೆ, ಕೆಳಗೆ ಹೋದ್ರೂ ಕೂಡ ಆಪ್ಷನ್ ಇದೆ ಬಟ್ ಕಾಣೋದಿಲ್ಲ ಸ್ನೇಹಿತರೆ, ಹೌದಾ? ವಿಡಿಯೋಲ್ಲಿ ಕವರ್ ಆಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ನೀವು ಏನ್ ಮಾಡೋಣ, ಸೊ ಇಲ್ಲಿ ತನ ಅಷ್ಟೇ ನಾನು ಏನ್ ಮಾಡ್ತೀನಿ, ಇದನ್ನು ಮುಗಿಸ್ಕೋತೀನಿ. ಮುಗಿಸ್ಕೊಂಡು ಆದ ನಂತರ ಇದನ್ನ ರಫ್ ಮಾಡ್ಕೋಬೇಕಾಗತ್ತೆ, ಈಗ ಹೇಳ್ತಾ ಇದ್ದೀನಿ, ಸರಿನಾ? ಇವಾಗ ನೋಡಿ ಸ್ನೇಹಿತರೆ, ಇದ್ರ ವ್ಯಾಲ್ಯೂ ಹಾಕೋತ ಬರ್ತೀನಿ. So one as it is ಇದೆ, ಇದು ಸಪ್ರೇಟ್ ಅದ ಸ್ನೇಹಿತರೆ. ಇದು ಎಲ್ಲಿವರೆಗೆ ಅಂದ್ರೆ ಪೂರ್ತಿ ಇದು ಮುಗಿಸತನ ಇದಕ್ಕೆ ಮುಟ್ಟಾಕ್ಲಿಲ್ಲ, ಅದು ಹಾಗೆ ತರಬೇಕು ನಾವು. ಇವಾಗ ಇಲ್ಲಿ ಸಿಕ್ಸ್ ಅದ, ಸಿಕ್ಸ್ ಆಸ್ it is ಇಟ್ಕೋಬೇಕು. ಇವಾಗ ನೋಡಿ ಸ್ನೇಹಿತರೆ, ಇಲ್ಲಿದೆ ನೋಡ್ರಿ ಸಮಿಷನ್ ಡಿ ಸ್ಕ್ವಯರ್, ಎಲ್ಲಿದೆ ನೋಡ್ರಿ ಸಮಿಷನ್ ಡಿ ಸ್ಕ್ವಯರ್ ಇಲ್ಲಿದೆ, ಸರಿನಾ? ಸೊ ಇವಾಗ ಅದಕ್ಕೆ ಏನ್ ಮಾಡೋಣ್ರಿ, ಬ್ರಾಕೆಟ್ ಹಾಕೊಳ್ಳೋಣ. ಸೊ ಎಷ್ಟಿದೆ, ನೈಂಟಿ ಒನ್ ಪಾಯಿಂಟ್ ಎಷ್ಟು ಬಂದಿದೆ, so five, ninety one point five.
ಸರಿನಾ? Ninety one point five. So ninety one point five ಬಂತು. ಈಗ ನೆಕ್ಸ್ಟ್ ಪ್ಲಸ್ ಅದ ಸ್ನೇಹಿತರೆ, ಒನ್ ಡಿವೈಡ್ ಬೈ ಟ್ವೆಲ್ ಅದ, ಆಸ್ it is ಇದು ಇಟ್ಕೊಂಬ. ಇವಾಗ ಎಮ್ ಒನ್ ಕ್ಯೂಬ್ ಅಂತದ, ಹಾ ತ್ರೀ ಅಂತಲ್ಲ ಕ್ಯೂಬ್ ಅನ್ಬೇಕು ಸ್ನೇಹಿತರೆ. ಈಗ ಇದ್ರ ವ್ಯಾಲ್ಯೂಸ್ ಏನಂದ್ರೆ, ಈಗ ನೋಡಿ ನೆನ್ಪಿಟ್ಕೊಳ್ಳಿ ಫಸ್ಟ್ ಏನಂದ್ರೆ, ಈಗ thirty five thirty five two ಸಲ ಬಂದಿದ್ದೇವಲ್ಲ ಸ್ನೇಹಿತರೆ, ಅದಕ್ಕೆ ಸೊ ಅಂದ್ರೆ ಒಂದು ಎರಡು ಎರಡು ಸಲ ರಿಪೀಟ್ ಆಗಿದಾವಲ್ಲ, ಅದಕ್ಕೋಸ್ಕರ ಅದಕ್ಕೆ ನಾವೇನ್ ತಗೋತೀವಿ ಅಂದ್ರೆ ಇಲ್ಲಿ ಟೂ ಕ್ಯೂಬ್ ಅಂತ ತಗೋತೀವಿ ಸ್ನೇಹಿತರೆ. ಟೂ ಕ್ಯೂಬ್ ನೆನ್ಪಿಟ್ಕೊಳ್ಳಿ, ಹೌದಾ? ಇದು ಬೇಕಾದ್ರೆ ಬ್ರಾಕೆಟ್ ಹಾಕೋಬಹುದು. ಮೈನಸ್ ಇಲ್ಲಿ ಟೂ, ಮೈನಸ್ ಟೂ, ಇದು ಬಹಳ ಇಂಪಾರ್ಟೆಂಟ್. ಯಾಕ? ಸೊ ಇಲ್ಲಿ ಎಂ ಅಂತಂದ್ರೆ ಏನ್ರಿ, ಪ್ರಥಮ ಬಾರಿಗೆ ಇರುವಂತ ಒಂದು ವ್ಯಾಲ್ಯೂಸ್, ಅದು ಯಾವುದು? ಎಕ್ಸ್ ಕಾಲಮ್ ಒಳಗೆ. ಎಕ್ಸ್ ಕಾಲಮ್ ಒಳಗೆ ಎಷ್ಟು ಸಲ ಬಂದಿದೆ? ಎರಡು, ಎರಡು ಸಲ ಯಾವ ಬಂದಿದೆ? ಸೊ ಒಂದು ಮೂವತ್ತೈದು ಇಲ್ಲೊಂದು ಬಂದಿದೆ, ಇಲ್ಲೊಂದು ಬಂದಿದೆ. ಹಾಗಾಗಿ ಎರಡು ಸಲ ಟೂ ಟೈಮ್ಸ್ ಬಂದಿದ್ದಕ್ಕೋಸ್ಕರ ಅದಕ್ಕೆ ನಾವು ಟೂ ಕ್ಯೂಬ್ ಅಂತ ಅಂತೀವಿ, ನೆನ್ಪಿಟ್ಕೊಳ್ಳಿ. ಎಂ ಅಂತಂದ್ರೆ ಟೂ ಅಂತ, ಎಂ ಅನ್ ಒನ್ ಅಂತಂದ್ರೆ ಏನ್ರಿ, ಟೂ ಅಂತ ಅಂತ ಅರ್ಥ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಇಲ್ಲಿ ನಾನು ಏನ್ ಮಾಡಿರ್ತೀನಿ, one divide by four sorry twelve, ಇದು ಆಲ್ರೆಡಿ ಫಾರ್ಮುಲಾ ಒಳಗೆ ಇದೆ ಸ್ನೇಹಿತರೆ, ಅದಕ್ಕೋಸ್ಕರ. ಇವಾಗ ಏನಾಗಿದೆ, ಎಂ ಟೂ ಕ್ಯೂಬ್ ಅಂತದ. ಎಂ ಟೂ ಕ್ಯೂಬ್ ಅಂದ್ರೆ ಸೊ ನೆಕ್ಸ್ಟ್ ಲೈನ್ ಒಳಗೆ ಅಂದ್ರೆ ಎಷ್ಟು ಸಲ ರಿಪೀಟ್ ಆಗಿದಾವ, ಯಾವುದು ತರ್ಟಿ ಫೋರ್. ಇಲ್ಲಿ ನೋಡ್ರಿ ಒನ್ ಟೂ ತ್ರೀ, ಸರಿನಾ? ತ್ರೀ. ಹಾಗಾಗಿ ಇಲ್ಲಿ ಏನ್ ಮಾಡ್ಬೇಕು ಅಂದ್ರೆ ತ್ರೀ ಕ್ಯೂಬ್ ಅಂತ ಹಾಕೋಬೇಕು ಸ್ನೇಹಿತರೆ, ಮೈನಸ್ ಏನಂದ್ರೆ ತ್ರೀ, ಇದು ನೆನ್ಪಿಟ್ಕೊಳ್ಳಿ. ಸೊ ಇವಾಗ ಬ್ರಾಕೆಟ್ ಕ್ಲೋಸ್ ಮಾಡ್ಕೊಳ್ಳಿ, ಇಲ್ಲಿ ಜಾಗ ಸಾಕಾಗ್ತಾ ಇಲ್ಲ, ಇರ್ಲಿ ಪರವಾಗಿಲ್ಲ, ಕ್ಲಿಯರ್ ಮಾಡ್ತೀನಿ ನಿಮ್ಗೆ. ಸೊ ಆಲ್ರೆಡಿ ಆರ್ ಬಂತು, so R is equal to one ಹಾಗೆ ಇದೆ, ಸಿಕ್ಸ್ ಇದೆ, ಇದು ಸಿಕ್ಸ್ ಹಾಗೆ ಇಡೋಣ, ಯಾಕಂದ್ರೆ ಇನ್ನ ಕನ್ಫ್ಯೂಸ್ ಮಾಡೋದು ಬೇಡ, ಇದು ಸಪ್ರೇಟ್ ಇಡೋಣ. ಇವಾಗ ಈ ನೈಂಟಿ ಒನ್ ಪಾಯಿಂಟ್ ಫೈವ್ ಹಂಗೆ ಇಡೋಣ್ರಿ, ಪ್ಲಸ್. ಇವಾಗ ನೋಡಿ ಸ್ನೇಹಿತರೆ ಇಲ್ಲಿದೆ ನೋಡಿ one point one divide by two ಅಂತಿದೆ, ಟ್ವೆಲ್ ಇದೆ. ಸೊ ಇವಾಗ ಏನಂದ್ರೆ ಸೊ ಎರಡನ್ನ ಮೂರು ಸಲ ನಾವು ಗುಣಿಲೆ ಮಾಡ್ಬೇಕು. ನೋಡಿ ಸ್ನೇಹಿತರೆ ಇಲ್ಲಿ ಎರಡು ಇಂಟು ಎರಡು ಇಂಟು ಎರಡು ಎಷ್ಟಾಗುತ್ತೆ, ಎರಡೆರಡೆ ನಾಲ್ಕು, ನಾಲ್ಕು ಎರಡೆ ಎಂಟು, ಸರಿನಾ? ಎಂಟು ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಹಿಂಗೆ ಮಾಡ್ಬೇಕು ನೀವು. ಹಾ ಎರಡು ಎರಡಲೆ ನಾಲ್ಕು, ನಾಲ್ಕು ಎರಡಲೆ ಎಂಟು, ಇದು ಕರೆಕ್ಟ್ ಹೌದಾ? ಸೊ ಇವಾಗ ಎಂಟು ಇಲ್ಲಿ ಇಟ್ಕೊಳ್ತೀನಿ, my minus as it is two ಇಲ್ಲಿ ಬರುತ್ತೆ ಸ್ನೇಹಿತರೆ, ಸರಿನಾ? ಇಷ್ಟು. ಸೊ ಇದಾದ ನಂತರ ನೆಕ್ಸ್ಟ್ ನೋಡಿ plus one divide by twelve. ಇವಾಗ ನೋಡಿ ಸ್ನೇಹಿತರೆ ಮೂರು ಮೂರು ಸಲ ಡಿವ್ ಇಂಟು ಮಾಡ್ಕೋಬೇಕು ನಾವು, ಹೌದಾ? ಸೊ ಮೂರ್ ಮೂರ್ಲೆ ಒಂಬತ್ತು, ಒಂಬತ್ತು ಮೂರ್ಲೆ ಇಪ್ಪತ್ತೇಳು, ನೆನ್ಪಿಟ್ಕೊಳ್ಳಿ. ಇಲ್ಲಿ ಟ್ವೆಂಟಿ ಸೆವೆನ್, ಈ ಟ್ವೆಂಟಿ ಸೆವೆನ್, ಈ ಟ್ವೆಂಟಿ ಸೆವೆನ್ ಇಲ್ಲಿ ಬರುತ್ತೆ ಸ್ನೇಹಿತರೆ. ಈ twenty seven minus three minus three ನೆನ್ಪಿಟ್ಕೊಳ್ಳಿ, ಹೌದಾ? ಇಷ್ಟ ಆಯ್ತಾ? ಇದು ಕ್ಲಿಯರ್ ಆಯ್ತಾ ಅಲ್ಲ ಸ್ನೇಹಿತರೆ? ರಫ್ ಮಾಡ್ಬೋದಾ? ಎಸ್. ನೆಕ್ಸ್ಟ್ ನೋಡಿ, ಈಗ ಏನ್ ಮಾಡೋಣ ಅಂದ್ರೆ ಮೊದ್ಲ ಇವೆರಡು ಏನ್ ಮಾಡ್ಕೊಳ್ಳೋಣ್ರಿ, ಒಂದ್ ಕಡೆ ಎಲ್ಲಾನು ಮಿಕ್ಸ್ ಮಾಡ್ಕೊಂಡ್ ಬಿಡೋಣ, ಹೌದಾ? ಸೊ ಮೊದ್ಲು ಏನ್ ಮಾಡ್ಕೊಂಡ್ರಿ, ಇವೆಲ್ಲ ಮೇಲಿಂದ ಸೊ ಏನೇನವ ಕ್ಲಿಯರ್ ಮಾಡ್ಕೊಂಡ್ ಬಿಡೋಣ. ಸೊ ಅಲ್ಲಿ ತನಕ ಸಿಕ್ಸ್ ಹಾಗೆ ಇರ್ಲಿ, ಇದು ಸದ್ಯಕ್ಕೆ ಆರ್ ಅಂತ ಇಟ್ಕೊಂಡು ಸೊ ಒನ್ ಮೈನಸ್ ಸಿಕ್ಸ್ ಅಂತ ಹೀಗೆ ಇಟ್ಕೊಂಡು ಸೊ ಇವಾಗ ಏನ್ ಮಾಡೋಣ ಅಂತಂದ್ರೆ ಇಲ್ಲಿ ನೋಡಿ ನೈಂಟಿ ಒನ್ ಪಾಯಿಂಟ್ ಫೈವ್ ಅದ. So one divide by twelve ಅಂತ ಮಾಡಿದ್ರೆ ಇಲ್ಲಿ ಏನಾಗುತ್ತೆ, ಹಾ ಸ್ವಲ್ಪ ನೋಡ್ಕೊಳ್ಳಿ, ಇಲ್ಲಿ ಒನ್ ಡಿವೈಡ್ ಬೈ ಟ್ವೆಲ್, ಹೌದಾ, is equal to ಏನಾಗ್ತಾ ಇದೆ ಅಂದ್ರೆ ಇಲ್ಲಿ ಪ್ಲಸ್ ಹಾಕೋತೀನಿ ನೋಡಿ ಸ್ನೇಹಿತರೆ, zero point zero eight three ಅಂತ ಬರ್ತಾ ಇದೆ ಸ್ನೇಹಿತರೆ, ನೆನ್ಪಿಟ್ಲಿ. ಇಷ್ಟು ಬಂತು. ಇವಾಗ ನಮಗೆ ಏನ್ ಮಾಡ್ಬೇಕಾಗಿದೆ, ಏಟ್ ಒಳಗ ಟೂ ಅನ್ನು ಮೈನಸ್ ಮಾಡ್ಬೇಕಾಗಿದೆ, ಹೌದಾ? ಈಗ ಇವೆರಡು ಇಂಟು ಮಾಡ್ಕೋಬೇಕು, ಹೌದಾ? ಸೊ ಇವೆರಡು ಇಂಟು ಮಾಡ್ಕೋಬೇಕು ಅಂದ್ರೆ ಏನ್ರಿ ಸಿಕ್ಸ್, ನೆನ್ಪಿಟ್ಕೊಳ್ಳಿ. ಸೊ ಇವಾಗ ನೆಕ್ಸ್ಟ್ ಇಲ್ಲೂ ಕೂಡ ಇದೇ ಬರುತ್ತೆ, zero point zero eight three ಅಂತ ಬರುತ್ತೆ. ಸೊ ಪ್ಲಸ್ ನೋಡಿ ಇವಾಗ ಇಪ್ಪತ್ತೇಳರ ಒಳಗ ಎಷ್ಟು ಕಳಿಬೇಕು ಅಂತಂದ್ರೆ ಆ, ಯಾವುದು ಜೀರೋ ಪಾಯಿಂಟ್ ಏಟ್ ಆಯ್ತಲ್ಲ, ಸಾರಿ ಇಲ್ಲಿ ಇಂಟು ಹಾಕೋಬೇಕು. ಸೊ ಇವಾಗ ಏನ್ ಮಾಡೋಣ್ರಿ, ಇಪ್ಪತ್ತು ನಾಲ್ಕು ಆಗುತ್ತೆ, ಕರೆಕ್ಟಾ? ಇಪ್ಪತ್ತೇಳರ ಒಳಗೆ ಇಪ್ಪತ್ನಾಲ್ಕು ಕಳೀರಿ. ನೆಕ್ಸ್ಟ್ ನೋಡಿ R is equal to one minus six as it is. So ninety one point five plus next ಏನಾಗುತ್ತೆ ಅಂದ್ರೆ ಇವು ಒಂದ್ ಕಡೆ ಕೂಡಿಸ್ಕೊಳ್ಳೋಣ್ರಿ. ಇವಾಗ ನೋಡ್ರಿ, so ninety one point ninety one point five ಸರಿನಾ? ಹಾಂ is it plus zero point zero zero eight ಅಂತಿದೆ, ಅದನ್ನು ಪ್ಲಸ್ ಮಾಡ್ಕೊಳ್ಳೋಣ. ಅವಾಗ ಏನಾಗುತ್ತೆ ಅಂತಂದ್ರೆ ಇಲ್ಲಿ ನೋಡಿ ಸ್ನೇಹಿತರೆ, ಇವಾಗ ಇದ್ರದ್ದು ವ್ಯಾಲ್ಯೂಸ್ ಏನಾಯಿತು ಅಂದ್ರೆ ನೈಂಟಿ ಇವೆರಡ್ರದ್ದು ರೀ, ಇವೆರಡ್ರದ್ದು ಹಾಂ so ninety one point five eight ಆಗ್ಲತ್ತ ಸ್ನೇಹಿತರೆ, ಫೈವ್ ಏಟ್ ಟೂ ಡಿಜಿಟ್ ಇಟ್ಕೊಂಡಿದ್ದೀನಿ, ಸರಿನಾ? ಇದು ಒಂದು, ಸರಿನಾ? ನೆಕ್ಸ್ಟ್ ನೋಡಿ ಇಲ್ಲೊಂದು ಪ್ಲಸ್ ಇದೆ. ಸೊ ಇವಾಗ ಏನಂತಂದ್ರೆ zero point zero eight three into twenty four ಸ್ನೇಹಿತರೆ, ಇಲ್ಲಿ ಏನಾಗುತ್ತೆ ನೋಡಿ ಒನ್ ಪಾಯಿಂಟ್ ನೈನ್ ನೈನ್ ಅಂತದ, ಇದು ರೌಂಡ್ ಫಿಗರ್ ಮಾಡ್ಕೊಂಡ್ರು ಸರಿ ಸ್ನೇಹಿತರೆ, ಹೌದಾ? ಹ್ಮ್ ಈಗ ಇನ್ನೊಂದು ಇಲ್ಲಿ ಕ್ಯೂಬ್ ಬಿಟ್ಟಿದ್ದೀನಿ ಸ್ನೇಹಿತರೆ, ನೆನಪೇ ಹೋಗಿದೆ ನನಗೆ, ಹೌದಾ? ಇಲ್ಲಿ ಏನಾಗುತ್ತೆ ಅಂದ್ರೆ ಸೊ ಎನ್ ಕ್ಯೂಬ್ ಅಂತಂದ್ರೆ ಇಲ್ಲಿ ಯಾವ್ದು ತಗೋಬೇಕು, ಎನ್ ನಂಬರ್ಸ್ ಅಂದ್ರೆ ಎಷ್ಟವ ರೀ, one two three four five six seven eight ರೀ, ಹೌದಾ? ಸೊ ಏಟ್ ಏಟ್ ಕ್ಯೂಬ್ ಅಂತ ಆಗತ್ತೆ ಸ್ನೇಹಿತರೆ, minus eight as it is ಬರುತ್ತೆ. ಇದು ನೆನಪು ಹೋಗಿದೆ ನನಗ, ಸಾರಿ. ಸೊ ಹಾಗೆ ತಗೊಂಡ್ಬಿಟ್ಟಿದ್ದೀನಿ. ಇವಾಗ ಏನಾಗುತ್ತೆ ಅಂದ್ರೆ ನೋಡಿ, ಈಗ ಎಂಟೆಂಟ್ಲೆ ಅರವತ್ನಾಲ್ಕು ಸ್ನೇಹಿತರೆ, ಅರವತ್ನಾಲ್ಕು ಡೈರೆಕ್ಟ್ ಹೊಡಿತೀನಿ. ಸೊ ಇಂಟು ಏಟ್ ಮತ್ತ so five hundred and twelve ಆಗುತ್ತೆ ಸ್ನೇಹಿತರೆ, five hundred and twelve minus eight ನೆನ್ಪಿಟ್ಕೊಳ್ಳಿ. ಇದು ಯಾಕೆ ಮೈನಸ್ ಏಟ್ ಬರ್ತಾ ಇದೆ, ಇದು ಎನ್ ನಂಬರ್ಸ್ ಅಂದ್ರೆ ಏಟ್ ಅದು ಉಳಿತಲ್ರಿ, ಅದಕ್ಕೋಸ್ಕರ, ಹೌದಾ? ನೆಕ್ಸ್ಟ್ ನೋಡಿ ಇಲ್ಲಿ, ಸೊ ಇವಾಗ ಫೈವ್ ಹಂಡ್ರೆಡ್ ಟ್ವೆಲ್ ಒಳಗ ಏಟ್ ಅನ್ನ ಮೈನಸ್ ಮಾಡೋಣ ಸ್ನೇಹಿತರೆ, ಫೈವ್ ಹಂಡ್ರೆಡ್ four ಅಂತ ಬರುತ್ತೆ. Five nought four five nought four ಸರಿನಾ? ಎಷ್ಟು ಈಗ ನೆಕ್ಸ್ಟ್ ಮುಂದೆ ಈಗ ಏನು ಮಾಡೋಣ ಅಂತಂದ್ರೆ ಇವು ಒಂದ್ ಕಡೆ ಎಲ್ಲಾನು ಕೂಡ ಏನ್ ಮಾಡೋಣ್ರಿ, ಪ್ಲಸ್ ಮಾಡ್ಕೊಂಡ್ ಬಿಡಮ್. ಯಾವ್ಯಾವ ಉಳ್ದಾವಲ್ರಿ ಇವೆಲ್ಲ ಇವೆಲ್ಲ ಒಂದ್ ಕಡೆ ಪ್ಲಸ್ ಮಾಡ್ಕೊಂಡ್ ಬಿಡಮ್, ಹೌದಾ? ಸೊ ಇದು ಯಾಕಂದ್ರೆ ನಿಮ್ಗೆ ಇಂಟು ಮಾಡಿದೆಲ್ಲ ಅದಕ್ಕೋಸ್ಕರ ಈಗ ಪ್ಲಸ್ ಮಾಡ್ಕೊಂಡ್ರೆ ನಮ್ಗೆ ಕರೆಕ್ಟಾಗಿ ಸಿಗುತ್ತೆ ಸ್ನೇಹಿತರೆ. ಈಗ ನೋಡ್ರಿ, R is equal to one minus six ಕಾಣಿಸ್ತಾ ಇದೆ ಅಂತ ಅನ್ಕೊಂಡಿದ್ದೀನಿ. ಹ್ಮ್ ಇವಾಗ ಏನಾಗುತ್ತೆ ಅಂತಂದ್ರೆ ninety one point five eight ಅದ, ಪ್ಲಸ್ ಹೊಡಿತೀನಿ ರೀ. So one point double nine ಅದ ರೀ, is equal to so is equal to ninety three point five seven ಅಂತ ಬಂತು ಸ್ನೇಹಿತರೆ. ಇಷ್ಟು ಸರಿನಾ? ಎಸ್. ಇವಾಗ ಮುಂದಿಂದ ಕಾಣಿಸ್ತಾ ಇಲ್ಲ, ಸ್ವಲ್ಪ ಬೇಕಾಗತ್ತೆ. ಈಗ ಏನು ಮಾಡೋಣ್ರಿ, ನೈಂಟಿ ತ್ರೀ ಇಂಟು ಸಿಕ್ಸ್ ಮಾಡ್ಕೊಳ್ಳೋಣ. ನೈಂಟಿ ತ್ರೀ ಏನು ಉಳಿದಿದೆ ಅಲ್ಲ ಅದಕ್ಕೆ ಇಂಟು ಸಿಕ್ಸ್. ಸಿಕ್ಸ್ ಅಂತಂದ್ರೆ ಇದು ಆಲ್ರೆಡಿ ಫಾರ್ಮುಲಾ ಒಳಗೆ ಬಂದಿದೆ, ಎನ್ ನಂಬರ್ಸ್ ಅಲ್ಲ ಸ್ನೇಹಿತರೆ. ಇದು ಇದು ಏನಾಗಿದೆ, ಫಾರ್ಮುಲಾ ಒಳಗೆ ಇದೆ, ಅದಕ್ಕೋಸ್ಕರ ನಾವು ಸಿಕ್ಸ್ ಇಂದ ಇಂಟು ಮಾಡ್ಕೋಬೇಕು, ಹೌದಾ? ಸೊ ಇವಾಗ ಏನಾಗ್ತಾ ಇದೆ ಅಂದ್ರೆ so five hundred and sixty one ಅಂದ್ರೆ ಸೊ ಕೆಲವು ಇದು ಎಲ್ಲ ಪಾಯಿಂಟ್ ಸೇರಿಸ್ಕೊಂಡ್ರೆ ಅಂದ್ರೆ ಅದು ಏನಾಗ್ತದ್ರಿ, so five hundred and sixty two ಅಂತ ಆಗುತ್ತೆ, ಹೌದಾ? ಸೊ ಹಾಗಾಗಿ ನಾವು ಇಲ್ಲಿ ರೌಂಡ್ ಫಿಗರ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ ಕಾಣಿಸ್ತದೆ ಅಂತ ಅನ್ಕೊಂಡಿದ್ದೀನಿ. ಫೈವ್ ಹಂಡ್ರೆಡ್ ಇಲ್ಲಿ divided by five nought four ಅದ ರೀ, ಹಾಗೆ ಅದು ಕಾಪಿ ಮಾಡ್ಕೋಬೇಕೆ, ಫೈವ್ ಹಂಡ್ರೆಡ್ ಫೋರ್. ನೆಕ್ಸ್ಟ್ ಈಗ ಎಷ್ಟು ಉಳಿತ್ರಿ, five hundred and sixty two ಅಂತ ಹಾಕೊಳ್ಳೋಣ, divided by five hundred and four. ಕಾಣಿಸ್ತಾ ಇದೆ ಇಲ್ಲ ಗೊತ್ತಿಲ್ಲ ನನಗೆ, ಸರಿನಾ? ನೆಕ್ಸ್ಟ್ ಈಗ five hundred sixty two divided by five hundred four, ಸರಿನಾ? Is equal to so ನೋಡಿ ಸ್ನೇಹಿತರೆ, ಒನ್ ಏನಾಯಿತು ಅಂದ್ರೆ ಒನ್ ಪಾಯಿಂಟ್ ಒನ್ ಒನ್ ಅಂತ ಬಂತು ಸ್ನೇಹಿತರೆ, ಒನ್ ಪಾಯಿಂಟ್ ಒನ್ ಒನ್ ಅಂತ ಬಂತು. ಇಲ್ಲಿ ರಫ್ ಮಾಡ್ಕೋತೀನಿ ನೋಡಿ, ಅದು ಇರ್ಲಿ ಸ್ನೇಹಿತರೆ. ಹಾಗೆ ನಿಮಗೆ ಮೇ ಬಿ ಇದು ಇಲ್ಲಿಂದ ಕಾಣಿಸ್ತಾ ಇಲ್ಲ, ಇಲ್ಲಿಂದ ಸೇಮ್ ಕಾಪಿ ಮಾಡ್ಕೊಂಡು ಬಿಡ್ತೀನಿ ಸ್ನೇಹಿತರೆ ಈ ಲೈನ್, ಹೌದಾ? ಈ line same as it is ತಗೋತೀನಿ. R is equal to one minus six, ಹೌದಾ? ಸೊ ಎಲ್ಲ ಮಾಡ್ಕೊಂಡ್ರೆ ಇವೆರಡು ಪ್ಲಸ್ ಮಾಡ್ಕೊಂಡ್ರೆ ಏನಾಗ್ತಾ ಇದೆ, ಇಲ್ಲಿ ninety three point five seven ಅಂತ ಬರ್ತಾ ಇದೆ. ಸೊ ನೆಕ್ಸ್ಟ್ ಭಾಗಿಲೆ ಫೈವ್ ಹಂಡ್ರೆಡ್ ಅಂಡ್ ಫೋರ್ ಬಂದಿದೆ ಸ್ನೇಹಿತರೆ, five hundred and four. Next ನೋಡಿ, R is equal to one minus six, ಹೌದಾ? ಇವೆರಡು ಇಂಟು ಮಾಡ್ಕೊಂಡ್ರೆ ಎಷ್ಟು ಬಂತು ಅಂದ್ರೆ five hundred and sixty five hundred and sixty ಸಿಕ್ಸ್ಟಿ ಟೂ ಸ್ನೇಹಿತರೆ. Next five hundred and four ನೆನ್ಪಿಟ್ಕೊಳ್ಳಿ. ಇವಾಗ R is equal to minus one, ಇವೆರಡು ಡಿವೈಡ್ ಮಾಡ್ಕೊಂಡ್ರೆ ನನ್ನ ಹತ್ರ one point one one three ಅಂತ ಬಂದಿದೆ ಸ್ನೇಹಿತರೆ, ಸರಿನಾ? ಒಂದೊಂದು ಕ್ಯಾಲ್ಸಿ ಒಳಗೆ ಹೆಚ್ಚು ಕಡಿಮೆ ತೋರಿಸುತ್ತೆ, ಹೌದಾ? ಇವಾಗ ನಾವು ಏನ್ ಮಾಡ್ಬೇಕು ಅಂದ್ರೆ ಇದ್ರೊಳಗೆ ಮೈನಸ್ ಒನ್ ಮಾಡ್ಬೇಕಲ್ಲ ಸ್ನೇಹಿತರೆ, ಮೈನಸ್ ಒನ್, ಹೌದಾ? ಇವಾಗ ಮೈನಸ್ ಒನ್ ಬಂತಲ್ಲ, ಇವಾಗ ಏನಾಗುತ್ತೆ ಅಂದ್ರೆ ಈಗ ಯಾಕಂದ್ರೆ ಇಲ್ಲಿ ಇದು ದೊಡ್ಡದಿದೆಯಲ್ಲ ಸ್ನೇಹಿತರೆ, ಇಲ್ಲಿ ಏನ್ ಪ್ಲಸ್ ಬರ್ಬೇಕಾ ಮೈನಸ್ ಬರ್ಬೇಕು ನೀವು ಹೇಳಿ? ಎಸ್. ಸೊ ಇವಾಗ ಇದ್ರಲ್ಲಿ ಇದು ಕಳೀರಿ ನೀವು, ಸರಿನಾ? ಇಲ್ಲಿ ಕಳೆದು ತೋರಿಸ್ತೀನಿ ನೋಡಿ ಬೇಕಾದ್ರೆ. So one point one point ಎಷ್ಟಿದೆ ಇಲ್ಲಿ ನೋಡಿ ಸ್ನೇಹಿತರೆ. ಸೊ ಒನ್ ಪಾಯಿಂಟ್ ತ್ರೀನೇ ಬರ್ತಾ ಇದೆ, ಒನ್ ಒನ್ ತ್ರೀ ಇದೆ, ಹೌದಾ? ಇವಾಗ ನಮಗ್ ಕಳಿಬೇಕಾಗಿದ್ದು ಒನ್ ಸ್ನೇಹಿತರೆ, ಸರಿನಾ? ಏನಿಲ್ಲ ಅಂದ್ರೆ ಜೀರೋ ಜೀರೋ ಅಂತ ಅನ್ಕೊಳ್ರಿ. ಸೊ ಇವಾಗ ನಮಗೆ ಕಳಿಬೇಕಾಗಿರುವಂಥದ್ದು ಇದು ಮೈನಸ್ ಇದೆ ಮೇಲ್ಗಡೆ, ಸರಿನಾ? ಇಲ್ಲಿ ಒನ್ ಉಳಿತು, ಒನ್ ಉಳಿತು, ಇದು ತ್ರೀ ಬಂತು, ಇದು ಡಾಟ್ ಬಂತು. ಸೊ ಇವಾಗ ಏನಾಯ್ತು, ಜೀರೋ ಬಂತು. ಈ ಜೀರೋ ಯಾಕೆ ಮೇಲ್ಗಡೆ ಇದ್ದಿದ್ದಕ್ಕೋಸ್ಕರ ಇಲ್ಲಿ ಮೈನಸ್ ನೋಡ್ರಿ, ಕರೆಕ್ಟಾ? ಅದಕ್ಕೋಸ್ಕರ ಆನ್ಸರ್ ರೀ zero point one one three ಅಂತ ಬರುತ್ತೆ, ಹೌದಾ? ಸೊ ಕೆಲವು ಬುಕ್ಕಿನ ಒಳಗ ಸೊ ಒನ್ ಒನ್ ಏಟ್ನು ಬಂದಿದೆ ಸ್ನೇಹಿತರೆ, ಒನ್ ಒನ್ ಸೆವೆನ್ ಬಂದಿದೆ. ನಮಗ್ ಮೇನ್ ಇದ್ದಿದ್ದು ಈ ಎರಡು ಡಿಜಿಟ್ ಸ್ನೇಹಿತರೆ, ಜೀರೋ ಪಾಯಿಂಟ್ ಒನ್ ಒನ್ ಅಂತ, ಸರಿನಾ? So zero minus zero point one one ಅನ್ನುವಂಥದ್ದು. ಸೊ ಕೆಲವು ನೋಡಿದ್ದೀನಿ ನಾನು ಬೇರೆ ಬೇರೆ ಇದರಲ್ಲಿ, so one one zero point one one eight one one seven ಹಿಂಗೆ ಬಂದಿದೆ, ಸರಿನಾ? ಇರ್ಲಿ, ಪರವಾಗಿಲ್ಲ. ಸೊ ಇದು ಮೆಥಡ್ ಪ್ರಕಾರ ಮಾಡಿದಾಗ ಇಷ್ಟು ಬರುತ್ತೆ ಸ್ನೇಹಿತರೆ. ಇದು ಸಿಂಪಲ್ ಇದೆ, ಸ್ವಲ್ಪ ಕಾಂಪ್ಲಿಕೇಟೆಡ್ ಅನಿಸ್ತದೆ, ಗೊತ್ತಾಗ್ಲಿಲ್ಲ ಅಂದ್ರೆ ಕಾಂಪ್ಲಿಕೇಟೆಡ್. ಫಸ್ಟ್ ನೀವು ರ್ಯಾಂಕ್ ತಗೊಳ್ಳೋಂಥ ಸಂದರ್ಭದಲ್ಲಿ ನೀವು ಎಡವಿದ್ರೆ ಸೊ ಮುಂದೆ ಎಲ್ಲ ಕಡೆ ಪ್ರಾಬ್ಲಮ್ಸ್ ಆಗುತ್ತೆ ಸ್ನೇಹಿತರೆ. ಫಾರ್ಮುಲಾ ಸ್ವಲ್ಪ ಡಿಫ್ರೆಂಟ್ ಇದೆ, ನೆನ್ಪಿಟ್ಕೊಳ್ಳಿ. ಈ formula R is equal to one ಅಂತ ಸಪರೇಟ್ ಇದೆ, ಮೈನಸ್ ಸಿಕ್ಸ್, ಹ್ಮ್ ಇದು ಮೈನಸ್ ಸಿಕ್ಸ್ ಅಂದ್ರೆ ಆಲ್ರೆಡಿ ಫಾರ್ಮುಲಾ ಒಳಗೆ ಕೊಟ್ಟಿದ್ದಿದೆ, ನೆನ್ಪಿಟ್ಕೊಳ್ಳಿ, ಹೌದಾ? ಈ ಕ ಇದು ಇದು ಇದ್ದಾಗ ಸಮಿಷನ್ ಡಿ ಸ್ಕ್ವಯರ್ ಅಂತದ, D square plus one divide by twelve. Next M cube M one ಅಂತ, ಎಂ ಕ್ಯೂಬ್ ಒನ್ ಅಂತಂದ್ರೆ ಆಲ್ರೆಡಿ ಏನಂದ್ರೆ ಎಷ್ಟು ಸರ್ತಿ ಪುನರಾವರ್ತನೆ ಆಗಿದೆ ಅಂತ, ಹೌದಾ? ಅದಕ್ಕೋಸ್ಕರ ಅದು ಎಂ ಒನ್ ಅಂತಂದ್ರೆ ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ ಎರಡು ಏನಾಗಿದೆ ಅಂತಂದ್ರೆ, ಸೊ ಈಗ ಯಾವುದು ಫಸ್ಟಿನ ಒಳಗ ತರ್ಟಿ ಫೈವ್ ತರ್ಟಿ ಫೈವ್ ಇತ್ತಲ್ಲ, ಹಾ ತರ್ಟಿ ಫೈವ್ ಇತ್ತಲ್ರಿ, ಹಾ ತರ್ಟಿ ಫೈವ್ ಎರಡು ಸಲ ಬಂದಿದ್ದಕ್ಕೋಸ್ಕರ ಅದನ್ನ ಏನ್ ಮಾಡಿದೀವಿ ಅಂತಂದ್ರೆ ಸೊ ಅದಕ್ಕೆ ನಾವು ಟೂ ಅಂತ ಹಾಕೊಂಡಿದೀವಿ ಸ್ನೇಹಿತರೆ. ಟೂ ಕ್ಯೂಬ್ ಆಗುತ್ತೆ, ಮೈನಸ್ ಆಸ್ it is. ಅದಕ್ಕೆ ಟೂ ಅಂತಂದ್ರೆ ಇದು ಒನ್, ಸರಿನಾ? ಎರಡು ಸಲ ಬಂದಿದ್ದಕ್ಕೋಸ್ಕರ. Next one divide by twelve ಅದ as it is. So M cube two ಅಂತಂದ್ರೆ ನೆಕ್ಸ್ಟ್ ಎರಡನೇದು ವೈ ಕಾಲಮ್ ಒಳಗೆ, ವೈ ಕಾಲಮ್ ಒಳಗ ಸೊ ಯಾವುದು ತರ್ಟಿ ಫೋರ್ ಏನು ಯಾವುದು ಬಂದಿತ್ತಲ್ರಿ, ತರ್ಟಿ ಫೋರ್ ಮೂರು ಸರ್ತಿ ಬಂದಿತ್ತು, ಸರಿನಾ? Thirty four thirty four thirty four, ಅದಕ್ಕೋಸ್ಕರ ಅದು ಮೂರು ಸಲ ಬಂದಿದ್ದಕ್ಕೋಸ್ಕರ ಸೊ ತ್ರೀ ಕ್ಯೂಬ್ ಅಂತ, ಮೈನಸ್ ತ್ರೀ ಅಂತ ಈ ತರ. ಸೊ ಆಲ್ರೆಡಿ ಇದು ಎನ್ ನಂಬರ್ಸ್ ನಿಮ್ಗೆ ಮೊದಲು ನೆನಪೋಗಿತ್ತು ನನಗೆ, ಹಾಗೆ ಕಂಟಿನ್ಯೂ ಮಾಡಿದ್ದೆ. ಸೊ ಆಮೇಲೆ ಹಾಕೊಂಡೆ ನಾನು ಎನ್ ನಂಬರ್ಸ್ ಅಂತಂದ್ರೆ ಇವು ನಂಬರ್ಸ್ ಎಷ್ಟಿದ್ವು ಅಲ್ರಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಎಂಟು ಆ ಎನ್ ನಂಬರ್ಸ್. ಮತ್ತಿದು ಅಲ್ಲ ನೆನ್ಪಿಟ್ಕೊಳ್ಳಿ, ಇದು ಸಪ್ರೇಟ್ ಅದ. ಸೊ ಅದಕ್ಕೋಸ್ಕರ ಎನ್ ಸೊ ಅಂದ್ರೆ ಏಟ್ ಕ್ಯೂಬ್ ಅಂತ ಆಗುತ್ತೆ, ಮೈನಸ್ ಏಟ್, ಯಾಕಂದ್ರೆ ಎನ್ ಬೆಲೆ ಅಷ್ಟೇ ಅದ. ಸೊ ಇವಾಗ ಏನಂತಂದ್ರೆ ಎಂಟನ್ನ ಮೂರ್ ಸಲ ಗುಣಿಲೆ ಮಾಡ್ಬೇಕು. ಎಂಟೆಂಟ್ಲೆ ಅರವತ್ನಾಲ್ಕು ಮಾಡ್ರಿ, ಅರವತ್ನಾಲ್ಕು ಎಂಟ್ಲೆ ಮಾಡಿದ್ರೆ ಸೊ ಐದುನೂರ ಹನ್ನೆರಡು ಆಯ್ತು. ಆ ಐದುನೂರ ಹನ್ನೆರಡಕ್ಕೆ ಮತ್ತೆ ಎಂಟಲಿಂದ ಕಳೆದ್ರೆ ಸೊ ಅವಾಗ ಏನಾಗ್ತದೆ, ಐದುನೂರ ನಾಲ್ಕು ಬರುತ್ತೆ. ಸರಿನಾ? ಇವೆಲ್ಲ ಸೊ ನೋಡಕ್ ನಿಮ್ಗೆ ಏನು ಸ್ವಲ್ಪ ಗಜಿಬಿಜಿ ಅನಿಸ್ತಿದೆ, ಬಟ್ ಹೇಳಿದ್ದೀನಿ ನಿಮಗೆ. ಸರಿನಾ? ಒನ್ ಪಾಯಿಂಟ್ ಇದು ಏನ್ರಿ one minus six as it is ಇದೆ, ninety one point five already ಇಲ್ಲಿಂದಿದೆ. ಇದನ್ನು ಹಾಕೊಂಡಿನಿ ಒನ್ ಡಿವೈಡ್ ಬೈ ಟ್ವೆಲ್ ಅದ. ಆ ಒನ್ ಡಿವೈಡ್ ಬೈ ಟ್ವೆಲ್ ಅನ್ನ ನಾ ಏನು ಮಾಡ್ಕೊಂಡು ಡಿವೈಡ್ ಡಿವೈಡ್ ಮಾಡ್ಕೊಂಡಿನಿ. ಮಾಡ್ಕೊಂಡಾಗ ಜೀರೋ ಪಾಯಿಂಟ್ ಏಟ್ ತ್ರೀ ಅಂತ ಬಂದಿದೆ. ಹಾಗಾಗಿ ಸೊ ನೆಕ್ಸ್ಟ್ ಏನಾಗಿದೆ ಅಂತಂದ್ರೆ ಇದು ಟೂ ಆಸ್ it is ಯಾಕೆ ಬಂತು ಇದ್ರೊಳಗ, ಸೊ ಕಳಿಬೇಕಲ್ಲ, ಅದು ಕಳೆದಾಗ ನಮ್ಗೆ ಏನಾಗ್ತದ ಮುಂದೆ ಸಿಗ್ತದಂತ ಹೇಳಿದ್ದೀನಿ. ಇವೆಲ್ಲ ಮಾಡಿದ್ದೀನಿ. ಮಾಡಾದ ನಂತರ ಇಷ್ಟು ಬರುತ್ತೆ. ಸೊ ಇಷ್ಟು ಇವತ್ತಿನ ಒಂದು ವಿಡಿಯೋನಲ್ಲಿ ನಿಮ್ಗೆ ಕಂಟೆಂಟನ್ನು ಕೊಡ್ಬೇಕಂತ ಅನ್ಕೊಂಡ, ಸೊ ಅದಕ್ಕೋಸ್ಕರ ಕೊಟ್ಟಿದ್ದೀನಿ. ಸೊ ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ದೀರಿ ಸ್ನೇಹಿತರೆ, ವಾಚ್ ಮಾಡಿ, ಇದಕ್ಕೆ thanks. ಮತ್ತು ಅದ್ರ ಜೊತೆಗೆ ಏನಂತಂದ್ರೆ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ ಸ್ನೇಹಿತರೆ, ಹೌದಾ? ಸೊ ಅದಕ್ಕೋಸ್ಕರ ನಾ ಮಾಡ್ತಾ ಇರುವಂಥ ವರ್ಕ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡೋದ್ ಮುಖಾಂತರ ನನಗೆ ಹೆಲ್ಪ್ ಮಾಡಿ. ಅದ್ರ ಜೊತೆಗೆ ಏನಂದರೆ ಟ್ವೆಂಟಿ ನೈನ್ ರುಪೀಸ್ ಸೊ ಏನಿದೆ ಅಂತಂದರೆ ನನ್ನ ಮೆಂಬರ್ಶಿಪ್ ಇದೆ ನನ್ನ ಯೂಟ್ಯೂಬ್ ಚಾನಲ್ದು. ಸೊ ಅದಕ್ಕೋಸ್ಕರ ನಿಮ್ಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಟ್ವೆಂಟಿ ನೈನ್ ಸ್ಕ್ಯಾ ಇದು ಮಾಡಿ. ಸೊ ನೀವೇನು ಮಾಡ್ಬೋದು, ನನ್ನ ಮೆಂಬರ್ಶಿಪ್ಪನ್ನು ತೊಗೋಬೋದು. Thank you every one, ಧನ್ಯವಾದಗಳು.